ಹಾಯ್ ಎವ್ರಿವನ್, ಇವತ್ತು ನಾನು ಮಾತಾಡ್ತಾ ಇರೋ ಟಾಪಿಕ್ ಬಂದ್ಬಿಟ್ಟು ಡಿವೋರ್ಸ್ ಅನ್ನೋದ್ರ ಬಗ್ಗೆ. ಏನಿದು ಡಿವೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರಾ ಅಂತ ಅನ್ಕೋತಾ ಇರ್ಬೋದು. ನನ್ನ ವರ್ಕಿಂಗ್ ಅಟ್ಮಾಸ್ಫಿಯರಲ್ಲಿ ನನ್ನ ಒಬ್ಬರು ಕಲೀಗು ಈ ರೀತಿ ಡಿವೋರ್ಸ್ ಬಗ್ಗೆ, ಅಂದರೆ ನವಡೇಸ್ ತುಂಬಾ ಇಶ್ಯೂ ಆಗ್ತಾ ಇದೆ ಡಿವೋರ್ಸ್ ಅನ್ನೋದ್ರ ಬಗ್ಗೆ, ಚಿಕ್ಕ ಚಿಕ್ಕ ವಿಷಯಕ್ಕೋಸ್ಕರ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಬಂದಾಗ ನನಗೆ ಈ ರೀತಿ ಮ್ಯಾಮ್ ನೀವು ಮಾತಾಡ್ತೀರಾ ಅಂತ ಕೇಳಿದ್ರು. ಸೊ that ನಾನು ಈ ಒಂದು ಟಾಪಿಕ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಸಿ, ಡಿವೋರ್ಸ್ ಅನ್ನೋದು ಒಂದು ಸಣ್ಣದು ವರ್ಡ್ ಆದರೂ ಕೂಡ ಅದರದ್ದು ಇಂಪ್ಯಾಕ್ಟ್ ಮಾತ್ರ ತುಂಬಾ ಜಾಸ್ತಿ ಇರುತ್ತೆ. ಮದುವೆ ಅನ್ನೋದು ಒಂದು ಬಿಗ್ ಇವೆಂಟು. ಮದುವೆ ಮಾಡಬೇಕಾದ್ರೆ ಅಪ್ಪ ಅಮ್ಮಂದಿರು ತುಂಬಾ ಕನಸಿಟ್ಕೊಂಡಿರ್ತಾರೆ. ಎಷ್ಟೋ ವರ್ಷಗಳಿಂದ ಅದನ್ನು ಸಂಬಂಧ ಹುಡುಕಿ ಸಾಲಗಳನ್ನ ಮಾಡಿ ಮದುವೆ ಮಾಡಿರ್ತಾರೆ. ಸೊ ಸಂಬಂಧಿಕರನ್ನೆಲ್ಲ ಕರೆದು ತುಂಬ ಗ್ರ್ಯಾಂಡಾಗೆ ಮದುವೆ ಮಾಡಿಕೊಟ್ಟಿರ್ತಾರೆ, ಚೆನ್ನಾಗಿರಬೇಕು ಅಂತ. ಬಟ್ ನವೇಡೇಸ್ ಕಪಲ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕೋಸ್ಕರ ಡಿವೋರ್ಸ್ ಅನ್ನೋದನ್ನು ಬೇಗ ಅಪ್ಲೈ ಮಾಡ್ತಾ ಇದ್ದಾರೆ. ಅಂದರೆ ಮಾಡೋ ಪ್ರತಿಯೊಂದು ವಿಷಯಕ್ಕೂ ಸಹ ಡಿವೋರ್ಸ್ ಒಂದೇ ಸಲ್ಯೂಷನ್ನ. ನೀವು ಸಲ್ಯೂಷನ್ ಹುಡ್ಕೋದಕ್ಕೆ ಬದಲು ಡಿವೋರ್ಸ್ ಅನ್ನೋ ಒಂದು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತಾ ಇದ್ದೀರಿ. ಏನಂದರೆ ಈಗ ತಪ್ಪು ಮಾಡಿದ್ದಾರೆ ನಿಜ, ಕೆಲವರು ದೊಡ್ಡ ತಪ್ಪು ಮಾಡಿರ್ತಾರೆ ಅಥವಾ ಕೆಲವರು ಚಿಕ್ಕ ತಪ್ಪು ಮಾಡಿರ್ತಾರೆ. ಸೊ ಆ ತಪ್ಪನ್ನೇ ನೀವು ಕಾನ್ಸಂಟ್ರೇಟ್ ಮಾಡ್ತಾ ಹೋದರೆ ನೀವು ತಪ್ಪನ್ನೇ ದೊಡ್ಡದಾಗಿ ಕಾಣಿಸ್ತಾ ಹೋಗುತ್ತೆ. ಎಕ್ಸಾಂಪಲ್, ಇವಾಗ ನಿಮಗೆ ಇವಾಗ ಒಂದು ದುಡ್ಡು ಬೇಕಾಗಿರುತ್ತೆ. ನಿಮಗೆ ದುಡ್ಡು ಬೇಕು ಅಂದರೆ ನೀವೇನು ಮಾಡ್ತೀರಿ ಹೇಳಿ? ಆ ಕೆಲಸಕ್ಕೋಸ್ಕರ ಹುಡುಕ್ತೀರಿ ಅಥವಾ ಬೇರೆ ಕಡೆ ದುಡ್ಡು ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡ್ತೀರಿ. ಅಂದರೆ ನಾವು ಯಾವುದ್ರ ಬಗ್ಗೆ ಫೋಕಸ್ನ ಜಾಸ್ತಿ ಮಾಡ್ತೀವೋ ಅದ್ರ ಬಗ್ಗೆ ತುಂಬ ಅಟ್ರಾಕ್ಟ್ ಆಗ್ತಾ ಹೋಗ್ತೀವಿ. ಸೊ ಅದೇ ರೀತಿಯೇ ನೀವು ಯಾರಿಗಾರು ಇಂಪ್ರೆಸ್ ಮಾಡಬೇಕು ಅಂತಂತ ಅಂದ್ಕೊಂಡಿದ್ರೆ ನೀವೇನು ಮಾಡ್ತೀರಿ ಹೇಳಿ? ಚೆನ್ನಾಗಿ ರೆಡಿ ಆಗೋದು, ಸೊ ಡಿಫ್ರೆಂಟ್ ಹೇರ್ ಸ್ಟೈಲ್ಸ್ ಮಾಡ್ಕೊಳ್ಳೋದು, ಒಳ್ಳೊಳ್ಳೆ ಬಟ್ಟೆಗಳು ಹಾಕೋದು, ಸೊ ಈ ರೀತಿ ಮಾಡ್ತೀರಿ. ಅಂದರೆ ಫೋಕಸ್ ಮಾಡ್ತೀರಿ ಅದ್ರ ಬಗ್ಗೆ. ಅದೇ ರೀತಿ ಡಿವೋರ್ಸ್ ಅಂತ ಥಿಂಕ್ ಮಾಡೋ ಬದಲು ನೀವು ಸಂಬಂಧನ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಸಂಬಂಧ ಉಳಿಸ್ಕೋಬೇಕು, ನಾನು ಇದೇನೇ ಆದರೂ ಸಹ ನಾನು ಒಂದು ಎಕ್ಸ್ಕ್ಯೂಸ್ ಕೊಡಬೇಕು ಅಥವಾ ನನ್ನಿಂದ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು, ಸೊ ಈ ಒಂದು ಸಂಬಂಧನ ನಾನು ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಅದ್ರ ಬಗ್ಗೆ ಫೋಕಸ್ ಮಾಡಿ. ಆವಾಗ ನಿಮಗೆ ತುಂಬಾ ಸೊಲ್ಯೂಷನ್ಸ್ಗಳು ಸಿಗ್ತಾ ಹೋಗುತ್ತೆ. ನೀವು ಆಲ್ರೆಡಿ ಮೆಂಟಲಿ ಡಿಸೈಡ್ ಆಗಿಬಿಟ್ರೆ ಡಿವೋರ್ಸ್ ಅಂದಾಗ ಅವ್ರು ಮಾಡೋ ಚಿಕ್ಕ ಚಿಕ್ಕ ತಪ್ಪುಗಳು ಸಹ ನಿಮಗೆ ದೊಡ್ಡದಾಗೆ ಕಾಣಿಸುತ್ತೆ ಅದು. ಸೊ ಆವಾಗ ನೀವು ಹುಡುಕ್ತಾ ಹೋಗ್ತೀರಿ, ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತೀರಿ ಅಥವಾ ಫ್ರಸ್ಟ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತೀರಿ. ಸೊ ತಪ್ಪುಗಳನ್ನು ಕ್ಷಮಿಸದೇ ಇದ್ಮೇಲೆ ನಾವು ಮನುಷ್ಯರೇ ಅಲ್ಲ. ಸಿ, ನಾವು ಕೂಡ ಲೈಫಲ್ಲಿ ಎಷ್ಟೊಂದು ತಪ್ಪು ಮಾಡಿರ್ತೀರಿ. ಅಂಥದನ್ನು ದೇವರು ಸಹ ಅದನ್ನು ಎಕ್ಸ್ಕ್ಯೂಸ್ ಕೊಟ್ಟಿರುತ್ತೆ, ನಮಗೊಂದು ಮತ್ತೆ ಒಂದು ಆಪರ್ಚುನಿಟಿ ಕೊಟ್ಟಿರುತ್ತೆ. ಅದೇ ರೀತಿ ಮನೆಯಲ್ಲಿ ನೀವು ಸಹ ಬಿಫೋರ್ ಮ್ಯಾರೇಜ್ ಎಷ್ಟೊಂದು ತಪ್ಪುಗಳು ಮಾಡಿರ್ತೀರಿ, ಪೇರೆಂಟ್ಸು ಸಹ ನಿಮಗೆ ಎಕ್ಸ್ಕ್ಯೂಸ್ನ ಕೊಟ್ಟಿರ್ತಾರೆ. ಈಗ ಯಾವುದೋ ಒಬ್ಬ ಪರ್ಸನ್ನು, ಅದು ಹಸ್ಬೆಂಡ್ ಆಗಿರಲಿ ಅಥವಾ ವೈಫ್ ಆಗಿರಲಿ, ಯಾವುದೇ ಒಂದು ತಪ್ಪನ್ನು ಮಾಡಿದಾಗ ಅವ್ರಿಗೆ ಎಕ್ಸ್ಕ್ಯೂಸ್ ಕೊಡ್ದಲ್ಲೇ ನೀವು ಡೈರೆಕ್ಟಾಗಿ ಡಿವೋರ್ಸ್ ಅಂತ ಹೋಗುವಂಥ ಮ್ಯಾಟರಲ್ಲಿ ಎಷ್ಟು ಸರಿ ಇದೆ?
ಸೊ ರಿಲೇಷನ್ಶಿಪ್ ಉಳಿಸ್ಕೊಳ್ಳೋ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು ಅಲ್ವಾ? ಇನ್ನು ಆ ಒಂದು ರಿಲೇಷನ್ಶಿಪ್ಪಲ್ಲಿ ಕಿಡ್ಸ್ ಏನಾದ್ರು ಇದ್ದರೆ ನಿಮ್ಮ ಇಬ್ಬರು ಜಗಳದಿಂದ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಅವ್ರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅಂದರೆ ಆ್ಯಸ್ ಎ ಮಕ್ಕಳಿಗೇನಿರುತ್ತೆ, ಸ್ಟಡಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಥವಾ ಅವ್ರ ಗೋಲ್ ಬಗ್ಗೆ ಅವ್ರು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ಬಟ್ ಮನೆಯಲ್ಲಿ ಈ ರೀತಿ ಸಿಚುಯೇಷನ್ಸ್ಗಳು ನಡೀತಾ ಇರಬೇಕಾದ್ರೆ ಅವ್ರ ಸ್ಟಡೀಸ್ ಮೇಲಾಗಿರಲಿ ಅಥವಾ ಅವ್ರ ಕರಿಯರ್ ಮೇಲಾಗಲಿ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ನೀವು ಅದನ್ನು ಸಹ ಗಮನದಲ್ಲಿ ಇಟ್ಕೋಬೇಕು. ಹೌದು ಸರಿ, ಓಕೆ ಫೈನ್, ತುಂಬಾ ದೊಡ್ಡ ತಪ್ಪಾಗಿದೆ, ದಿನ ಜಗಳ ಆಗ್ತಾ ಇರುತ್ತೆ, ನಾವು ಈ ಒಂದು ಇದನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ನನಗಿರೋಕ್ಕಾಗಲ್ಲ ಅಂತೆಲ್ಲ ಅನ್ಕೋಬೋದು. ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಇಷ್ಟೆಲ್ಲ ಇದೆ, ಇವರು ಡಿವೋರ್ಸನ್ನು ಬೇಡ ಅಂತ ಹೇಳ್ತಾ ಇದ್ದಾರಲ್ಲ ಅಂತ. ಒಂದು ಸಲ ಥಿಂಕ್ ಮಾಡಿ, ನಿಮ್ಮ ಎಲ್ಡರ್ಸು ಮೀನ್ಸ್ ಅಪ್ಪ ಅಮ್ಮ ಇರ್ಬೋದು, ಮತ್ತು ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಥವಾ ದೊಡ್ಡಮ್ಮ, ಈ ಥರ ಅಜ್ಜಿ ತಾತ ಅವ್ರನ್ನೆಲ್ಲರೂ ಸಹ ಅವರು ಡಿವೋರ್ಸೇ ತೊಗೊಂಡಿದ್ರ ಅವ್ರು ನಿಮ್ಗಳಿಗಿಂತ ತುಂಬಾ ಟಾರ್ಚರ್ ಅನುಭವಿಸಿರ್ತಾರೆ, ಲೈಫ್ನ ತುಂಬ ಸ್ಟ್ರಗಲ್ ಆಗೋ ಸಹ ಫೇಸ್ ಮಾಡಿರ್ತಾರೆ. ಅಂಥವರೆಲ್ಲರೂ ಸಹ ಒಂದು ಲೈಫ್ನ ಲೀಡ್ ಮಾಡಿರಬೇಕಾದ್ರೆ ನೀವು ಸಣ್ಣ ಪುಟ್ಟ ವಿಷಯಕ್ಕೋಸ್ಕರ ಎಲ್ಲ ಯಾಕೆ ಈ ರೀತಿ ಡಿವೋರ್ಸು ಡಿವೋರ್ಸ್ ಅಂತ ಅಂದ್ಬಿಟ್ಟು ಹೋಗ್ತೀರಿ? ಅವ್ರನ್ನೂ ಸಹ ಒಂದು ಎಕ್ಸಾಂಪಲ್ ಆಗಿ ತಗೋಬೋದು, ಆಯಿತಾ? ಆ್ಯಂಡ್ ಇನ್ನೊಂದು, ನಿಮ್ಮಲ್ಲಿ ಏನೇ ಒಂದು ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಸಮಸ್ಯೆ ಆದರೆ ಅದನ್ನು ನೀವು ಥರ್ಡ್ ಪರ್ಸನ್ಗೆ ಇಂಟರ್ಫಿಯರ್ ಮಾಡಬೇಡಿ. ಯಾಕೆಂದರೆ ಎಲ್ಲಿ ನೀವು ನಿಮ್ಮ ಥರ್ಡ್ ಪರ್ಸನ್ಗೆ ಇಂಟರ್ಫಿಯರ್ ಮಾಡ್ತೀರೋ ಆಗ ಅವರು ನಿಮಗೆ ಈ ರೀತಿ ಮೋಟಿವೇಟ್ ಮಾಡ್ಬೋದು, ಹ್ಞೂ ತಗೋ ಆಯಿತು ಅದರಿಂದ ಹೊರಗೆ ಬಂದ್ಬಿಡು ಅಂತ. ಅವ್ರು ಎಷ್ಟು ದಿನ ನಿಮ್ಮ ಜೊತೆ ಬಂದಿರ್ತಾರೆ? ನಿಮ್ಮನ್ನು ಯಾರಾದರೂ ಊಟ ಆಯಿತಾ ಅಥವಾ ನೀವು ಚೆನ್ನಾಗಿದ್ದೀಯಾ, ಓಕೆ ಲೈಫ್ ಹೇಗೆ ನಡೀತಾ ಇದೆ, ಎಷ್ಟು ದಿನ ಕೇಳ್ಬೋದು? ಒಂದು ತಿಳ್ಕೊಳ್ಳಿ, ಒಂದು ಗಂಡಿಗೆ ಒಂದು ಹೆಣ್ಣಿನ ಅವಶ್ಯಕತೆ ಎಷ್ಟಿದೆಯೋ ಅದೇ ರೀತಿ ಒಂದು ಹೆಣ್ಣಿಗೆ ಒಂದು ಗಂಡಿನ ಅವಶ್ಯಕತೆ ಖಂಡಿತ ಇದೆ. ಸಾಲ್ವ್ ಮಾಡ್ಕೊಳ್ಳೋದ್ರ ಮೇಲೆ ಇದೆ, ನಾವು ಹೇಗೆ ಡಿಸಿಷನ್ ತಗೊಳ್ಳೋದ್ರ ಮೇಲೆ ನಮ್ಮ ಒಂದು ಲೈಫು ಡಿಸೈಡ್ ಆಗುತ್ತೆ. ಯಾವತ್ತೇ ಆಗಲಿ, ಇದು ಥರ್ಡ್ ಪರ್ಸನ್ಸೇ ಆಗಲಿ, ಆದಷ್ಟು ನಿಮ್ಮಲ್ಲಿ ಯಾರಾದರೂ ಈ ರೀತಿ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅಥವಾ ಈ ರೀತಿ ದೂರ ಆಗಬೇಕು ಅಂತಂತ ಅಂದ್ಕೊಂಡಿದ್ದೀನಿ ಅಂದಾಗ ಆದಷ್ಟು ಅವ್ರನ್ನ ಹತ್ರ ಮಾಡೋದಕ್ಕೆ ನೋಡಿ ಹೊರ್ತು ದೂರ ಮಾಡೋದಕ್ಕೆ ಅಂತೂ ನೋಡೋದಕ್ಕೆ ಹೋಗಬೇಡಿ. Because ಎಲ್ರಿಗೂ ಇರೋದು ಒಂದೇ ಲೈಫು. ಸೊ ಆ ಲೈಫು ಚೆನ್ನಾಗಿರಲಿ. ಸೊ ಎಲ್ಲರೂ ಚೆನ್ನಾಗಿದ್ರೇ ಜೀವನ. ಯೂಶ್ವಲಿ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲೂ ಹೇಳ್ತಾ ಇರ್ತೀನಿ, ಎಲ್ಲರೂ ಚೆನ್ನಾಗಿರಬೇಕು ಅಂತ. ಸೊ ಆಯ್ತು, ಈಗ ಡಿವೋರ್ಸ್ ಮಾಡ್ಕೊಳ್ಳಿ, ಎಷ್ಟೊಂದು ಜನ ಮಾಡ್ಕೊಂಡಿದ್ದಾರೆ, ಓಕೆ ಫೈನ್, ಡಿವೋರ್ಸ್ ಆಗಿದೆ. ನೆಕ್ಸ್ಟು ಯಾವತ್ತೋ ಒಂದಿನ ಲೋನ್ಲಿನೆಸ್ ಫೀಲ್ ಆಗುತ್ತೆ, ಆಗ ಇನ್ನೊಂದು ಯಾವುದೋ ಮದುವೆ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡ್ತೀರಿ. ಓಕೆ ಫೈನ್, ಮದುವೆನೂ ಆಯಿತು, ಅವರಲ್ಲೂ ಏನೋ ಒಂದು ಇಷ್ಟ ಆಗಲ್ಲ, ಆಗ ಮತ್ತೆ ಡಿವೋರ್ಸ್ ಬಗ್ಗೆ ಥಿಂಕ್ ಮಾಡ್ತೀರಾ? ಅಥವಾ ಮತ್ತೆ ಇನ್ನೊಂದು ಮದುವೆ ಬಗ್ಗೆ, ಅದಾದಮೇಲೆ ಮತ್ತೆ ಅಲ್ಲೂ ಡಿವೋರ್ಸ್ ಆದರೆ ಮತ್ತೆ ಇನ್ನೊಂದು ಮದುವೆ ಬಗ್ಗೆ ಥಿಂಕ್ ಮಾಡ್ತೀರಾ? ಆಗ ನಿಮಗೆ ಲೈಫ್ ಬಗ್ಗೆ ಜಿಗುಪ್ಸನೆ ಬಂದ್ಬಿಟ್ಟಿರುತ್ತೆ. ಎಲ್ಲರಲ್ಲೂ ಎಲ್ಲ ಒಳ್ಳೆ ವಿಷಯನೂ ಇರಲ್ಲ, ಎಲ್ಲರಲ್ಲೂ ಎಲ್ಲ ಕೆಟ್ಟ ವಿಷಯನೂ ಇರಲ್ಲ, ನಾವು ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ಸೊ ಕ್ಷಮಿಸೋ ಗುಣ ನಮ್ಮಲ್ಲಿ ಇರಬೇಕು. ಅದು ಏನೇ ಬಿಗ್ ಮಿಸ್ಟೇಕ್ ಆಗಿದ್ರೂ ಸಹ ನಾವು ಕ್ಷಮಿಸಿದ್ರೆ ಖಂಡಿತ ಒಂದು ರಿಲೇಷನ್ಶಿಪ್ನ ಉಳಿಸ್ಕೋಬೋದು. ಅದು ನಮ್ಮ ಕೈಯಲ್ಲಿರುತ್ತೆ ಅಷ್ಟೇ. ನಾವು ಲೈಫ್ನ ಹೇಗೆ ತೊಗೊಂಡೋಗ್ತೀವಿ ಹಾಗೆ ಅದು ನಮ್ಮ ಜೊತೆ ಬರುತ್ತೆ. ಸೊ ಅದರಿಂದ ನಿಮ್ಮ ಒಂದು ಲೈಫ್ ಪಾರ್ಟ್ನರ್ನ ಉಳಿಸ್ಕೊಳ್ಳೋದು, ಹಾಗೆ ಲೈಫ್ನ ಬ್ಯೂಟಿಫುಲ್ಲಾಗಿ ಮಾಡ್ಕೊಳ್ಳೋದು, ಅದೆಲ್ಲ ನಿಮ್ಮ ಕೈಲೇ ಇದೆ. ಸೊ ಎಲ್ಲದಕ್ಕೂ ಸಹ, ಎಲ್ಲ ಒಂದು ವಿಷಯಕ್ಕೂ, ಎಲ್ಲ ಒಂದು ಪ್ರಾಬ್ಲಮ್ಗೂ ಡಿವೋರ್ಸನ್ನೇ ಒಂದು ಸೊಲ್ಯೂಷನ್ ಅಲ್ಲ. ಸೊ ಈ ವಿಡಿಯೋ ಅಟ್ಲೀಸ್ಟು ನೋಡಾದ್ಮೇಲೆ ಆದ್ರೂ ಸಹ ನೀವು ಥಿಂಕ್ ಮಾಡಿ. ನಿಮಗೂ ಸಹ ಇದರದ್ದೊಂದು ಥಿಂಕಿಂಗ್ ಕೆಪಾಸಿಟಿ ಇರುತ್ತೆ. ನೀವು ಸಹ ಯೋಚನೆ ಮಾಡಿರ್ತೀರಿ ಡಿವೋರ್ಸ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ, ಹೌದು ನಾನು ಈ ರೀತಿ ಎಲ್ಲ ಮಾಡಬಾರ್ದು, ನೋಡೋಣ, ಚಾನ್ಸ್ ಕೊಡೋಣ, ಚಾನ್ಸ್ ಕೊಡೋಣ ಅಂತ. ಕೊಡಿ, ಏನಾಗಲ್ಲ. ಒಂದು ಸಲ ಅಲ್ಲ, 10 ಸಲ ಅಲ್ಲ, 100 ಸಲ ಅಲ್ಲ, ಚಾನ್ಸ್ ಕೊಡಿ. ಆ್ಯಂಡ್ ಬಗ್ಗದಷ್ಟು ಸಹ ನಿಮಗೆ ಒಂದು ರೆಸ್ಪೆಕ್ಟ್ ಅನ್ನೋದು ತುಂಬಾ ಸಿಗುತ್ತೆ. ನೀವು ವ್ಯಕ್ತಿ ಬಗ್ಗೆನೂ ಥಿಂಕ್ ಮಾಡಬೇಕು, ತಪ್ಪು ಬಗ್ಗೆನೂ ಥಿಂಕ್ ಮಾಡಬೇಕು. ಸಿ, ವ್ಯಕ್ತಿ ಇಂಪಾರ್ಟೆಂಟ್ ಆದರೆ ಅವ್ರು ಮಾಡಿರೋ ತಪ್ಪನ್ನು ಕ್ಷಮಿಸ್ಬಿಡಿ, ಬಿಟ್ಬಿಡಿ ಎಲ್ಲ ನಿನ್ನೆ. ಬಟ್ ನಿಮಗೆ ಅವ್ರು ಮಾಡಿರೋ ತಪ್ಪೇ ಇಂಪಾರ್ಟೆಂಟ್ ಆದರೆ ವ್ಯಕ್ತಿನೇ ಬಿಡಬೇಕಾಗುತ್ತೆ. ಆದರೆ ತಪ್ಪಿಗಿಂತ ಯಾವತ್ತೂ ವ್ಯಕ್ತಿನೇ ಇಂಪಾರ್ಟೆಂಟು ಅಲ್ವಾ? Because ಮನುಷ್ಯಂಗೆ ಒಂದೇ ಜನ್ಮ. ಅದರಿಂದ ತಪ್ಪುಗಳಾಗುತ್ತೆ, ಇಲ್ಲ ಅಂತಲ್ಲ. ನೀವು ಸಹ ತಪ್ಪು ಮಾಡಿರ್ತೀರಿ, ಬೇರೆ ಯಾವುದೋ ಒಂದು ವಿಷಯದಲ್ಲಿ ತಪ್ಪು ಮಾಡಿರ್ತೀರಿ. ಆ್ಯಂಡ್ ಕ್ಷಮೆ ಇಲ್ಲದೆ ಇರೋ ತಪ್ಪು ಅಲ್ವೇ ಅಲ್ಲ. ಸೊ ನಾವು ಸಹ ಎಲ್ಲ ತಪ್ಪು ಮಾಡಿ ಅದರಿಂದ ನಾವು ಎಕ್ಸ್ಕ್ಯೂಸ್ಗಳು ತೊಗೊಂಡಿರ್ತೀವಿ. ಅದೇ ರೀತಿ ಸೊಲ್ಯೂಷನ್ ಇಲ್ಲದೆ ಇರೋ ಪ್ರಾಬ್ಲಮ್ಮೇ ಅಲ್ಲ. ಇರೋ ಒಂದು ಲೈಫ್ನ ಕಾಂಪ್ಲಿಕೇಟ್ ಮಾಡ್ಕೋಬೇಡಿ. ಒಂದು ಡಿವೋರ್ಸ್ ಅನ್ನೋ ವಿಷಯಕ್ಕೆ ಹೋಗಿ ಕಾಂಪ್ಲಿಕೇಟ್ ಮಾಡ್ಕೋಬೇಡಿ. ನಿಮ್ಮಿಂದನೇ ಒಂದು ಎಲ್ಲರಿಗೂ ಒಳ್ಳೆ ರೀತಿ ಆಗೋ ರೀತಿ, ಲೈಕ್ ಮಕ್ಕಳಿಗೆ ಆಗಲಿ, ಆರ್ ಎಲ್ಸ್ that ನಿಮ್ಮನ್ನು ಮದುವೆ ಮಾಡಿ ಕೊಟ್ಟಿರೋ ಅಪ್ಪ ಅಮ್ಮಂಗಾಗಲಿ, ಮತ್ತು ರಿಲೇಟಿವ್ಸ್, ನಿಮ್ಮ ರಿಲೇಟಿವ್ಸ್ಗಳ ಮುಂದೆ ಆಗಲಿ, ಯಾವತ್ತೂ ತಲೆ ಎತ್ತಿ ನಡೀರಿ. ಈ ಥರ ಯಾವುದೇ ಒಂದು ಸಡನ್ನಾಗಿ ಡಿಸಿಷನ್ ತೊಗೊಂಡು ಆ ಒಂದು ಡಿವೋರ್ಸ್ ಲೆವೆಲ್ಗೆ ಹೋಗಬೇಡಿ, ಆಯಿತಾ? ಸೊ ಚೆನ್ನಾಗಿರಿ. ಹಾಗೆ ವ್ಯಕ್ತಿಗೇನೇ ಇಂಪಾರ್ಟೆನ್ಸ್ ಕೊಡಿ, ತಪ್ಪಿಗೆ ಇಂಪಾರ್ಟೆನ್ಸ್ನ ಕೊಡಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಒಂದು ವಿಡಿಯೋನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you.